Hi guys, welcome back to my channel. ನಮ್ಮ ಇವತ್ತಿನ ವ್ಲಾಗ್ ಒಂದು ಕುಕಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನಾನು ಇವತ್ತು ನಿಮ್ಮ ಜೊತೆ ನನ್ನ version of sambar rice or dal khichdi ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಯಾರಾದ್ರೂ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ತಡ ಮಾಡದೆ ಬನ್ನಿ, let's get started.
So guys, ಇಲ್ಲಿ ನಾನು ಪುಡಿಯಾಗಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಫಸ್ಟಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೊಂಚೂರು ಎಣ್ಣೆ ಹಾಕೊಂಡಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಿ ಇವತ್ತು. ನೀವು ಯಾವ್ದು ರೀತಿ ಎಣ್ಣೆ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ. ಎಣ್ಣೆ ಒಂಚೂರು ಕಾತೈತೆ, ಇದಕ್ಕೆ ನಾನು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಒಂಚೂರು ಚಟಪಟ ಅನ್ಲಿ ಇವಾಗ. ಸೊ ಇಲ್ಲಿ ಸಾಸಿವೆ ಒಂಚೂರು ಚಟಪಟ ಅಂತಿದಂಗೆ ನಾನಿಲ್ಲಿ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಒಂಚೂರೇ ಚೂರು ಜೀರಿಗೆ ಹಾಕೊಂಡಿದ್ದೀನಿ ಫ್ಲೇವರಿಗೋಸ್ಕರ. ಇವಾಗ ಇದಕ್ಕೆ ಒಣಗಿದ ಮೆಣಸಿನ್ಕಾಯಿ ಹಾಗೂ ನಾವು ಕಟ್ ಮಾಡಿರುವಂತ ಈರುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಒಂಚೂರು ಬಣ್ಣ ಚೇಂಜ್ ಆಗ್ಲಿ, ಅದಕ್ಕೆ ಅದಾದ್ಮೇಲೆ ನಾವು ಇದಕ್ಕೆ ಟೊಮ್ಯಾಟೊ ಎಲ್ಲ ಸೇರಿಸ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗ್ತಿರ್ಬೇಕಾದ್ರೇನೆ ನಾನು ಒಂಚೂರು ಕರಿಬೇವು ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಒಣಗಿರೋ ಕರಿಬೇವಿತ್ತು, ಅದಕ್ಕೆ ನಾನು ಅದನ್ನೇ ಸೇರಿಸ್ಕೊಂಡೆ. ಈರುಳ್ಳಿನೂ ನೀಟಾಗಿ ಫ್ರೈ ಆಗಿದೆ. ಕರಿಬೇವು ಫ್ರೈ ಆಗೋದಕ್ಕೆ ಜಾಸ್ತಿ ಹೊತ್ತು ತಗೊಳಲ್ಲ. ಸೊ ಇವಾಗ ನಾವು ಇದಕ್ಕೆ ನಾವು ಕಟ್ ಮಾಡಿರುವಂತ ಟೊಮ್ಯಾಟೊ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದೇ ಒಂದು ಟೊಮ್ಯಾಟೊ ಒಂದೇ ಒಂದು ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ತಗ್ದಂಗೆ ಮಾಡ್ಕೊಳ್ಳಿ. ಇವಾಗ ಟೊಮ್ಯಾಟೊ ಒಂಚೂರು ನೀಟಾಗಿ ಸಾಫ್ಟ್ ಆಗ್ಲಿ. ಬೇಳೆ ಹಾಕೋದ್ರಿಂದ ಇದಕ್ಕೊಂಚೂರು ಹಿಂಗು ಸೇರಿಸ್ಕೊಳ್ಳೋಣ. ಹಾಗೆ ಟೊಮ್ಯಾಟೊ ಸಾಫ್ಟ್ ಆಗ್ಲಿ ಅಂತ ಅಂದ್ಬಿಟ್ಟು ಇದಕ್ಕೊಂಚೂರು ಉಪ್ಪು ಹಾಕೊಂಡಿದ್ದೀನಿ ನಾನು. ನೀವು ಈ ಸ್ಟೇಜ್ ಅಲ್ಲಿ ಯಾವುದೇ ರೀತಿಯಂತ ವೆಜಿಟೇಬಲ್ಸ್ ಅಥವಾ ಕಾಳು ಸೇರಿಸ್ಕೋಬಹುದು. ನಾನಿಲ್ಲಿ ಡಬಲ್ ಬೀನ್ಸ್ ಸೇರಿಸ್ಕೊಳ್ತಾ ಇದ್ದೀನಿ. ನೆನ್ಸಿರುವಂತ ಡಬಲ್ ಬೀನ್ಸ್ ನನ್ನ ಹತ್ರ ಇತ್ತು ಅಂತ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ಇದನ್ನ ಕಂಪ್ಲೀಟ್ ಆಗಿ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಇದು ಕಂಪ್ಲೀಟ್ಲಿ ಆಪ್ಷನಲ್. ಇವಾಗ ಇದೆಲ್ಲ ಒಂಚೂರು ಫ್ರೈ ಆಗ್ಲಿ, ಅಷ್ಟರಲ್ಲಿ ನಾವು ಅಕ್ಕಿ ಎಲ್ಲ ತೊಳ್ಕೊಳ್ಳೋಣ. ಇಲ್ಲಿ ನಾನು ಅರ್ಧ ಲೋಟ ಆಗಷ್ಟು ಅಕ್ಕಿ ತಗೊಂಡಿದ್ದೀನಿ. ಇದು ರೇಷನ್ ಅಕ್ಕಿ ಅಥವಾ ಬ್ರೋಕನ್ ರೈಸ್ ಅಂತ ಏನ್ ಕರೀತಾರೋ ಅದು. ಇದ್ರ ಜೊತೆ ನಾನು ಕಾಲ್ ಲೋಟ ಆಗಷ್ಟು ಬೇಳೆ ತಗೊಂಡಿದ್ದೀನಿ. ನಾನಿಲ್ಲಿ ತೊಗರಿ ಬೇಳೆ ಯೂಸ್ ಮಾಡಿದ್ದೀನಿ. ನೀವು ಬೇಕಂದ್ರೆ ಮೂಂಗ್ ದಾಲ್ ಅಥವಾ ಮೈಸೂರು ಬೇಳೆ ಕೂಡ ಯೂಸ್ ಮಾಡ್ಕೋಬಹುದು. ಇವಾಗ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ್ ಬರ್ತೀನಿ. ನೀಟಾಗಿ ಫ್ರೈ ಆಗಿರುವಂತ ಈರುಳ್ಳಿ, ಟೊಮ್ಯಾಟೊ ಹಾಗೂ ಡಬಲ್ ಬೀನ್ಸ್ಗೆ ನಾನು ಇವಾಗ ಸಾಂಬಾರ್ ಪೌಡರ್ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಸಾಂಬಾರ್ ಪೌಡರ್ ಇಲ್ಲ ಅಂದ್ರೆ ನೀವು ಇದಕ್ಕೆ ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಸೇರಿಸ್ಕೋಬಹುದು. ನಾನು ಇಲ್ಲೊಂದು ಮೂರ್ ಸ್ಪೂನ್ ಆಗೋಷ್ಟು, ಚಿಕ್ಕ ಸ್ಪೂನ್ ಅಲ್ಲಿ ಮೂರ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ಇನ್ನೊಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾವು ಏನು ಅಕ್ಕಿ ಹಾಗೂ ಬೇಳೆ ಹಾಕಿ ತೊಳೆದಿದ್ವೋ ಇದನ್ನ ಸೇರಿಸ್ಕೊಳ್ಳೋಣ.
ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒನ್ is to three ಅಥವಾ ಒನ್ is to four ರೇಷಿಯಲ್ಲಿ ನೀರು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒನ್ is to three ರೇಷಿಯೋಲ್ಲಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಂದ್ರೆ ಒಂದು ಚಿಟಿಕೆ ಅರಿಶಿನ ಪುಡಿ ಕೂಡ ಸೇರಿಸ್ಕೊಳ್ಳಿ ಬೇಕಂದ್ರೆ, ಅಥವಾ ನಿಮಗೆ ರೆಡ್ ಕಲರೇ ಓಕೆ ಅಂದರೆ ಹಂಗೆ ಇಡ್ಬೋದು ನೀವು, ನೋ ಪ್ರಾಬ್ಲಮ್. ಯಾಕಂದರೆ ಸಾಂಬಾರ್ ಪುಡಿಯಲ್ಲಿ ಆಲ್ರೆಡಿ ಅರಿಶಿನ ಎಲ್ಲ ಸೇರಿಸಿರ್ತಾರೆ, ಸೊ ಸಾಂಬಾರ್ ಏನು ಬೇಕಾಗಿಲ್ಲ. ಸೊ ಈ ನೀರು ಒಂದು ಕುದಿ ಬಂದಿದ ತಕ್ಷಣ ನಾವು ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿಡೋಣ. ಉಪ್ಪು ಚೆಕ್ ಮಾಡ್ಕೊಳ್ಳಿ, ಇನ್ ಕೇಸ್ ಉಪ್ಪು ಬೇಕಂದ್ರೆ ಉಪ್ಪು ಹಾಕ್ಕೊಳ್ಳಿ. ಸೊ ನನಗೆ ಉಪ್ಪು ಹಾಕಬೇಕು, ಸೊ ನಾನು ಇನ್ನೊಂಚೂರು ಉಪ್ಪು ಸೇರಿಸ್ಕೊಳ್ತೀನಿ ಇದಕ್ಕೆ. ಉಪ್ಪು ಸೇರಿಸ್ಕೊಂಡು ಒಂದು ಮಿಕ್ಸ್ ಮಾಡಿಕೊಂಡು ಕಲ್ಲುಪ್ಪು ಹಾಕಿದ್ದೀನಿ. ಸೊ ಒಂಚೂರು ಉಪ್ಪು ಜಾಸ್ತಿನೇ ಇರುತ್ತೆ ಕಲ್ಲುಪ್ಪಲ್ಲಿ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಪುಡಿ ಉಪ್ಪು ಬೇಕಾದ್ರೆ ಪುಡಿ ಉಪ್ಪು ಸೇರಿಸ್ಕೊಳ್ಳಿ. ಇವಾಗ ಇದೊಂದು ಕುದಿ ಬರಲಿ, ಅದಾದ್ಮೇಲೆ ಇದನ್ನ ಲಿಡ್ಡು ಕ್ಲೋಸ್ ಮಾಡಿಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದನ್ನ ಲಿಡ್ಡು ಕ್ಲೋಸ್ ಮಾಡಿಟ್ಬಿಟ್ಟು ಒಂದು ಮೂರು ವಿಸಿಲ್ ಬರೆಸ್ತೀನಿ. ಸೊ ಮೂರು ವಿಸಿಲ್ ಬಂದು ಇಲ್ಲಿ ಪ್ರೆಷರ್ ಹೋಗಿದೆ. ಇವಾಗ ಕುಕ್ಕರ್ ಓಪನ್ ಮಾಡಿ ಚೆಕ್ ಮಾಡೋಣ. Wow, smells really really so good. This is it. ಇವಾಗ ಇದನ್ನ ಬಿಸಿ ಬಿಸಿ ಹಾಗೆ ಸರ್ವ್ ಮಾಡಿ, ಬಿಸಿ ಬಿಸಿ ಒಂಚೂರು ಇದ್ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾ ಇರೋದೆ. ಸೈಡಲ್ಲಿ ಉಪ್ಪಿನಕಾಯಿ ಬೇಕಂದ್ರೆ ಉಪ್ಪಿನಕಾಯಿ ಹಾಕು ಇಟ್ಕೊಳ್ಳಿ, ಇಲ್ಲಾಂದರೆ ಸೌತೆಕಾಯಿ ಆ ಥರ ಏನಾದರೂ ಇಟ್ಕೊಂಡು ಇದನ್ನ ಬಿಸಿ ಬಿಸಿ ಸರ್ವ್ ಮಾಡಿ.
ಸೊ ಇದಾಗಿತ್ತು ನನ್ನ ವರ್ಷನ್ ಆಫ್ ಸಾಂಬಾರ್ ರೈಸ್ ಅಥವಾ ದಾಲ್ ಖಿಚಡಿ. ನೀವು ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಿಸಿ ಬಿಸಿ ಸಾಂಬಾರ್ ರೈಸ್ ವಿತ್ ಸೌತೆಕಾಯಿ ಆ್ಯಂಡ್ ಇದ್ರ ಮೇಲೆ ಬಿಸಿ ತುಪ್ಪ, ಇದ್ರ ಜೊತೆ ಏನೂ ಬೇಡ. This is heaven and most comforting food. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ with this I end my vlog here. Thank you so much for watching.